Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒನ್ಸ್ ಅಗೇನ್ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬ ಸಖತ್ ಬ್ಯುಸಿಯಾಗಿ ಹೋದೆ. ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ ವಿಡಿಯೋನ, ಆದರೆ ಆಗಲಿಲ್ಲ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಇವತ್ತು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ ಒಂದು ರೆಸಿಪಿ ಹಾಕೋಣ ಅಂತ. ಏನಪ್ಪ ರೆಸಿಪಿ ಅಂದರೆ ಒಬ್ಬಟ್ಟು ಕಾಳು ಸಾಂಬಾರು ಒಂಥರ ತೋರಿಸ್ತೀನಿ. ರುಬ್ಬಿ ಮಾಡೋದು, ಇದು ರುಬ್ಬದೇ ಮಾಡೋದು. ಏನಿಲ್ಲ ಅಂದರೆ 10 ನಿಮಿಷದಲ್ಲೆಲ್ಲ ಸಾಂಬಾರು ಆಗುತ್ತೆ. ಯಾವ ಥರ ಮಾಡೋಣ ಅಂತ ನೋಡ್ಕೊಂಬರೋಣ ಬನ್ನಿ. ತುಂಬ ಅಂದರೆ ತುಂಬ ಈಸಿ, ಕಡಿಮೆ ಇಂಗ್ರೀಡಿಯೆಂಟ್ಸು, ಬೇಗ ಕ್ವಿಕ್ಕಾಗಿ ಆಗುತ್ತೆ. ಮಕ್ಕಳೆಲ್ಲ ಚೆನ್ನಾಗಿ ತಿಂತಾರೆ. ಹಾಗೆ ಅರ್ಜೆಂಟ್ ಇದ್ದಾಗ ಒಳ್ಳೆ ರೆಸಿಪಿ ಇದು, ಆರಾಮಾಗಿ ಮಾಡ್ಕೊಬೋದು. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದನೇ ನನಗೆ ಒಂದು ಮೋಟಿವೇಶನ್ ಸಿಕ್ತಾಗುತ್ತೆ, ಹಾಗೆ ಒಳ್ಳೊಳ್ಳೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಹೆಲ್ಪ್ ಆದಂಗೆ ಆಗುತ್ತೆ. ಬನ್ನಿ ಹಾಗಾದರೆ ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ. ಏನಿಲ್ಲ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಕೊತ್ತಂಬರಿ, ಮತ್ತು ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. ಬೇಯಿಸ್ಕೊಂಡು ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಇದನ್ನು ಸ್ಮ್ಯಾಶ್ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಅಂದರೆ ಎಷ್ಟಂದರೆ ಇಷ್ಟೇ ಇಷ್ಟು, ಜಾಸ್ತಿ ಏನಿಲ್ಲ. ಹುಣಸೆಹಣ್ಣು ಸ್ವಲ್ಪನೇ ಸ್ವಲ್ಪ. ನಿಮ್ಗೆ ಯಾವ ಥರ ಹುಣಸೆಹಣ್ಣು ಜಾಸ್ತಿ ಬಿಟ್ಟರೆ ಅಷ್ಟು ಇಷ್ಟ ಆಗಲ್ಲ, ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅನ್ನೋದಿದ್ರೆ ಹುಣಸೆಹಣ್ಣು ಬೇಡ, ಸ್ಕಿಪ್ ಮಾಡಿ ಟೊಮೊಟೊನೇ ಹಾಕ್ಕೊಳ್ಳಿ. ಏನಿಲ್ಲ, ಇದು ಹೂರ್ಣ ಗೊತ್ತಲ್ಲ, ಒಬ್ಬಟ್ಟು ಕಾಳೊಂದು ಹೂರ್ಣ ಸ್ವೀಟು, ಇದನ್ನು 1 ಟೇಬಲ್ ಸ್ಪೂನ್ ಹಾಕ್ಕೊಬೇಕು. ಕಾಯಿ ಇದನ್ನು ಖಾರ ರುಬ್ಸೋದು ಅವಶ್ಯಕತೆಯೇ ಇಲ್ಲ. ಈ ಕಾಯಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋಣ. ಸಾಂಬಾರಿಗೆ ಟೇಸ್ಟಿಗೆ ಅಷ್ಟೇ ಒಂದು 4 ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಟೀ ಸ್ಪೂನಲ್ಲಿ. ನಾನು ಇದರಲ್ಲಿ ಈ ಥರ ಸ್ಪೂನಲ್ಲಿ ಒಂದು 3 ಸ್ಪೂನ್ ಹಾಕ್ಕೊತೀನಿ. ಇಷ್ಟೇ ಬೇಕಾಗಿರೋದು. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಬೆಳಗ್ಗೆನೆ ಒಬ್ಬಟ್ಟು ಮಾಡಿ ಇಟ್ಕೊಂಡಿದ್ದೆ. ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿದೆ. ಒಬ್ಬಟ್ಟು ಸಖತ್ ಸ್ಮೂತಾಗಿ ಪಫಿ ಪಫಿ ಥರ ಬಂದಿದೆ, ತುಂಬ ಚೆನ್ನಾಗಿ ಆಗಿದೆ ಒಬ್ಬಟ್ಟು. ಇವಾಗ ಒಬ್ಬಟ್ಟು ಕಾಳು ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಒಬ್ಬಟ್ಟು ಒಂದ್ಸತಿ ವಿಡಿಯೋ ತೋರಿಸಿದ್ದೀನಿ ಆಲ್ರೆಡಿ. ನಾನು ಒಂದೇ ಟೈಮಿಗೆ ಮಾಡ್ಕೊತಿರೋದು, ಹಾಗಾಗಿ ಚಿಕ್ಕ ಪಾತ್ರೆಗೆ ಮಾಡ್ಕೊತಾ ಇದ್ದೀನಿ. ಇದು ಒಬ್ಬಟ್ಟಿನ ಕಾಳು ರಸ ಎತ್ತಿಟ್ಕೊಂಡಿದ್ದೀನಿ. ಈಸಿಯಾಗಿ ಮಾಡ್ಕೊಬೋದು. ಹುಷಾರಿಲ್ಲ ಅಂದಾಗ ಬೇಗ ಕ್ವಿಕ್ಕಾಗಿ ಆಗುತ್ತೆ ಇದು. ಅರ್ಜೆಂಟಲ್ಲಿ ಮಾಡಬೇಕು ಅಂದಾಗ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಯಾವ್ದು ಬೇಕಿದ್ರು ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಳಿ.
ಈಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋಣ. ಇದು ರಸಂ ಥರ ಆಗುತ್ತೆ, ಚೆನ್ನಾಗಾಗುತ್ತೆ ಸಾಂಬಾರು. ಆ ಥರನೂ ಟೇಸ್ಟ್ ಮಾಡಿರ್ತೀವಲ್ವ, ಹಾಗಾಗಿ ಒಂದೇ ಥರ ಮಾಡ್ಕೊಳ್ಳೋದಕ್ಕಿಂತ ಹೀಗೆ ಬೇರೆ ಬೇರೆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈರುಳ್ಳಿ ಬೆಳ್ಳುಳ್ಳಿ ಒಟ್ಟಿಗೆ ನಾವು ಸುಲಿದಿಟ್ಟಿದ್ದೆ, ಹಾಗಾಗಿ ತೋರಿಸ್ಬೇಕಾದ್ರೆ ಗೊತ್ತಾಗಿಲ್ಲ ಅಂದ್ಕೊತೀನಿ ನಿಮಗೆ. ಎರಡನ್ನೂ ಒಟ್ಟಿಗೆ ಹಾಕೋಣ. ಇದು ಸಾಂಬಾರು ರುಬ್ಬಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಈರುಳ್ಳಿನ ದಪ್ಪಕ್ಕೆ ಹಚ್ಕೊಬೇಕು. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು ಈರುಳ್ಳಿ. ನೆನ್ನೆಲ್ಲ ವಿಡಿಯೋ ಮಾಡೋಣ, ಬೆಳಗ್ಗೆಯಿಂದನೂ ಇವತ್ತೇನೇನಾಗ್ತು ಎಲ್ಲ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ಆ ಥರ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ನೋಡೋಣ, ಮುಂದಿನ ವಾರಗಳಲ್ಲಿ ಏನಾದರೂ ಮಾಡೋಕ್ಕಾದರೆ ಟ್ರೈ ಮಾಡ್ತೀನಿ. ಹೀಗೆ ಹುಷಾರಿರಲ್ಲ, ಇಲ್ಲಾಂದರೆ ಯಾವುದಾದ್ರೂ ಊರಿಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಲ್ವ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಇವಾಗ ಕರ್ಬೇವು ಹಾಕೋಣ. ಮೊದಲೇ ಹಾಕ್ಬೋದಿತ್ತು ಕರ್ಬೇವು, ಇವಾಗ ಹಾಕಿದ್ರು ಏನಾಗಲ್ಲ. ಕರ್ಬೇವು ಕೊತ್ತಂಬರಿ ಲಾಸ್ಟಿಗೆ ಹಾಕೋಣ. ಕರ್ಬೇವು ಒಂದು ಸ್ವಲ್ಪ ಹಾಕ್ಬಿಟ್ಟು ಕೊತ್ತಂಬರಿ ಲಾಸ್ಟಿಗೆ ಹಾಕೋಣ. ಯಾಕೆ ಅಂದರೆ ಫಸ್ಟೇ ಕರ್ಬೇವು ಹಾಕಲಿಲ್ಲ ಅಂದರೆ ಅದು ಸೀದೋದಂಗೆ ಆಗುತ್ತೆ ಕರ್ಬೇವು, ಅದ್ರದ್ದು ಘಮ ಎಲ್ಲ ಹೊರಟೋಗುತ್ತೆ. ಹಾಗಾಗಿ ಕರ್ಬೇವು ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆದಾಗ ಯಾವುದೇ ರೆಸಿಪಿ ಮಾಡಿದ್ರು ಅಷ್ಟೇ ಕರ್ಬೇವನ್ನ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಹಾಕೊಂಡ್ರೆ ಚೆನ್ನಾಗಾಗುತ್ತೆ, ಬಾಡೋದಂಗೆ ಆಗುತ್ತೆ ಅಷ್ಟೇ. ಮೊದಲೇ ಹಾಕಿದರೆ ಸೀದೋದಂಗೆ ಆಗುತ್ತೆ, ಚೆನ್ನಾಗಿ ಆಗಲ್ಲ. ಕರ್ಬೇವು ಸ್ಮೆಲ್ಲು ಹೋಗ್ಬಾರ್ದು, ಹಾಗೆ ಇರಬೇಕಂದ್ರೆ ಈರುಳ್ಳಿ ಹಾಕಾದ್ಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ. ಇದನ್ನ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಟೊಮೊಟೊನ. ಇಲ್ಲ ಮಿಕ್ಸಿಗೆ ಹಾಕೊತೀನಿ ಅಂದರೂ ಓಕೆ, ನಾವು ಇಬ್ಬರೇ ಇರೋದಲ್ವ, ಹಾಗಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊತಿರೋದು. ಸ್ವಲ್ಪ ಸಾಂಬಾರು ಮಾಡ್ತೀನಲ್ಲ, ಅದಕ್ಕೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಜಾಸ್ತಿ ಆದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಬೇಕಲ್ಲ, ಹಾಗಾಗಿ ಮಿಕ್ಸಿಲಿ ಹಾಕ್ಕೊಬೋದು. ನಾವು ಕಡಿಮೆ ಇರೋದಲ್ವ, ಹಾಗೆ ನಾನು ಎರಡಕ್ಕೆಲ್ಲ ಏನು ಮಿಕ್ಸಿಗೆ ಹಾಕೋದು ಅಂತ ಕೈಯಲ್ಲೇ ಹೀಗೆ ಮಾಡ್ಕೊತಿದ್ದೀನಿ.
ನಾನು ಖಾರದ ಪುಡಿ ಮತ್ತು ಸಾಂಬಾರ್ ಪುಡಿ ತೋರಿಸಿಲ್ಲ ವಿಡಿಯೋದಲ್ಲಿ, ಖಾರಕ್ಕೆ ಹಾಕೊಬೇಕು, ಮರ್ತ್ಕೊಂಬೇಡಿ. ಇವಾಗ ಟೊಮೊಟೊ ಇದನ್ನ ಪೇಸ್ಟ್ನ ಹಾಕೋಣ. ಇದು ಸ್ವಲ್ಪ ಬಾಡ್ದಂಗೆ ಆದಮೇಲೆ ಈ ಹುಣ್ಸೆಹಣ್ಣು ರಸನೂ ಹಾಕೋಣ. ಟೊಮೊಟೊ ಸ್ವಲ್ಪ ಸಣ್ಣದೇ ಇತ್ತು ಟೊಮೊಟೊ, ಹಾಗಾಗಿ ಅದಕ್ಕೆ ಹುಳಿ ಜಾಸ್ತಿ ಬರಲ್ಲ ಅಂದ್ಬಿಟ್ಟು ಹುಣ್ಸೆಹಣ್ಣು ರಸನೂ ಸ್ವಲ್ಪ ಹಾಕೊತಿದ್ದೀನಿ. ಹಾಗೆ ಬೇಕಿದ್ರೆ ಕಟ್ ಮಾಡಿ ಹಾಕೋಬೋದು ಟೊಮೊಟೊನ, ಆವಾಗ ತುಂಬ ಬೇಯಿಸ್ಬೇಕಾಗುತ್ತೆ ಅದು ಸ್ಮ್ಯಾಶ್ ಆಗೋ ತನಕ. ಅದಕ್ಕೆ ಟೊಮೊಟೊ ಬೇಯಿಸ್ಬಿಟ್ಟು ಅದ್ರ ಸಿಪ್ಪೆನ ತೆಗ್ದ್ಬಿಟ್ರೆ ಬೇಗ ಬೇಯುತ್ತೆ, ನಮಗೆ ಜಾಸ್ತಿ ಟೈಮ್ ಹಿಡಿಯಲ್ಲ ಬೇಯೋಕ್ಕೆ. ಈಗ ಆಗಿದೆ ನೋಡಿ, ಈ ಥರ ಇದು ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬಿಟ್ಬಿಡೋಣ, ಚೆನ್ನಾಗಿ ಕುದಿಯುತ್ತೆ. ಇವಾಗ ಹಾಕ್ಬೇಕಿದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪೌಡರ್ ಇವಾಗ ಹಾಕ್ಬಿಡೋಣ. ಅರಿಶಿನ ಪೌಡರ್ ಹಾಕಿದ್ದೀನಿ, ಇವಾಗ ಉಪ್ಪು ಹಾಕೋಣ. ಉಪ್ಪು ನಾವು ಎಷ್ಟು ಸಾಂಬಾರು ಮಾಡ್ತಿದ್ದೀವಿ ಅದ್ರ ಮೇಲೆ ಡಿಪೆಂಡ್ ಮಾಡಿ. ನಾನು ಒಂದೇ ಟೈಮಿಗೆ ಮಾಡ್ತಿರೋದಲ್ವ, ಹಾಗಾಗಿ ಒಂದಿಷ್ಟು ಹಾಕ್ಕೊತಿದ್ದೀನಿ ಅಷ್ಟೇ. ನಂದು ಯಾವಾಗಲೂ ಕೈ ಅಳತೆ ಇಷ್ಟು ಹಾಕ್ಕೊತೀನಿ, ಸಾಕಾಗುತ್ತೆ. ರುಚಿ ಕಡಿಮೆ ಆದರೆ ಬೇಕಿದ್ರೆ ಹಾಕೋಬೋದು, ಜಾಸ್ತಿ ಆದರೆ ಹಾಕೊಳ್ಳೋಕ್ಕಾಗಲ್ಲ. ಇದು ಕಡಲೆಬೇಳೆ ರಸ, ಅದಕ್ಕೆ ಕೈ ಎಜ್ಜಿದ್ದು, ಏನಾಗಲ್ಲ, ಉಪ್ಪು ಅದಕ್ಕೂ ಆಗಲಿ ಏನಿರಲ್ಲ ಅಂತ. ಒಬ್ಬಟ್ಟು ಕಾಳಿಗೆ ಉಪ್ಪು ಹಾಕಿ ಏನು ಬೇಯಿಸ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ ಅದಕ್ಕೆ ಉಪ್ಪಿನಕಾಯಿ ಅಲ್ವಾ ಅಂದ್ಬಿಟ್ಟು ತೊಳೆದೆ ಅಷ್ಟೇ. ಇವಾಗ ಸಾಂಬಾರು ಪುಡಿ ಖಾರದ ಪುಡಿ ಎರಡು ಒಟ್ಟಿಗೆ ಹಾಕೋಣ. ನಾನು ಬೆರೆಸಿಟ್ಕೊತೀನಿ ಯಾವಾಗಲೂ ಅಷ್ಟೇ, ನಾನ್ ವೆಜ್ ಸಾಂಬಾರ್ಗೇನು ಅಷ್ಟೇ, ವೆಜ್ ಸಾಂಬಾರ್ಗೂ ಅಷ್ಟೇ, ಎಲ್ಲನೂ ಬೆರೆಸಿಟ್ಕೊತೀನಿ ಬೇರೆ ಬೇರೆ ಥರ. ನಾನು ಬೆರೆಸಿರೋದು ಹಾಕ್ತಿದ್ದೀನಿ. ನಾನು ಇಷ್ಟು ಹಾಕಿದರೆ ಸಾಕು, ಪಾಪು ತಿಂತಾನಲ್ಲ ಖಾರ ಆಗ್ಬಿಡುತ್ತೆ ಅಂತ ಒಂದೇ ಒಂದು ಟೇಬಲ್ ಸ್ಪೂನಲ್ಲೂ ಕಡಿಮೆನೇ ಹಾಕಿದ್ದೀನಿ, ತಿನ್ನಲ್ಲ ಆಮೇಲೆ ಅಂತ. ಇದು ಚೆನ್ನಾಗಿ ಕುದೀಲಿ, ಖಾರ ಸ್ಮೆಲ್ಲೆಲ್ಲ ಹೊರಟೋಗ್ಬೇಕು, ಘಾಟ್ ಸ್ಮೆಲ್ಲು, ಅಲ್ಲಿ ತನಕ ಕುದಿಸೋಣ. ಈಗ ಸಾಂಬಾರು ಕುದೀತೈತೆ, ಖಾರದ ಪುಡಿ ಸ್ಮೆಲ್ಲೆಲ್ಲ ಹೋಗಿದೆ. ಒಂದು 5 ನಿಮಿಷ ಕುದಿಸ್ಕೊಂಡಾಯ್ತು. ಇವಾಗ ಈ ಹೂರ್ಣದ ನೀರನ್ನ ಹಾಕ್ಬಿಡೋಣ. ಬೇಳೆ ಕಟ್ಟು, ಹೂರ್ಣ ಬೇಳೆ ಕಟ್ಟು ಹಾಕ್ಬಿಡೋಣ, ಕಡಲೆಬೇಳೆದು. ಇದನ್ನು ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲೇ ಎಷ್ಟು ಬೇಕು, 1 ಟೇಬಲ್ ಸ್ಪೂನ್ ಆಗುತ್ತೆ. ನಾನು ಒಂದೇ ಟೈಮ್ಗಲ್ವಾ ಮಾಡ್ತಿರೋದು, ಹಾಗಾಗಿ 1 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಒಂದಿಷ್ಟು ಹಾಕೊತಿದ್ದೀನಿ. ಬೇಕಿದ್ರೆ ಕಡಿಮೆ ಬೇಕಿದ್ರೆ ಹಾಕೋಬೋದು. ನೀವು ಸ್ವೀಟ್ ಇಷ್ಟಪಡಲ್ಲ ಹಾಗೆ ಹೀಗೆ ಅನ್ನೋರು ಸ್ವಲ್ಪ ಹಾಕ್ಕೊಳ್ಳಿ. ನಮ್ಮನೆ ಇಷ್ಟಪಡ್ತಾರೆ, ಇದೇ ಒಂಥರ ಡಿಫ್ರೆಂಟಾಗಿ ಆಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಇವಾಗ ಕಾಯಿನೂ ಸ್ವಲ್ಪ ಅದ್ರ ಮೇಲೆ ಹಾಕೊಳ್ಳೋಣ. ಇದು ಎಕ್ಸ್ಟ್ರಾ, ನಿಮಗೆ ಕಾಯಿ ಇಲ್ಲ ಅಂದರೆ ಪರವಾಗಿಲ್ಲ, ಬೇಡ, ಸ್ಕಿಪ್ ಮಾಡಿ. ಕಾಯಿ ಇದ್ದರೆ ಹಾಕ್ಕೊಳ್ಳಿ. ನಾನು ಡೀ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಲ್ಲ, ಗಟ್ಟಿಯಾಗ್ಬಿಟ್ಟಿದೆ, ಹಾಗಾಗಿ ಒಂದಿಷ್ಟು ಹಾಕಿದ್ದೀನಿ. ಅಂದರೆ ಒಂದು ಕಪ್ಪಲ್ಲ, ಕಪ್ ಲೆಕ್ಕ ಅಲ್ಲ, ಸ್ಪೂನಲ್ಲಿ ಅಷ್ಟೇ, ಒಂದೆರಡು ಸ್ಪೂನ್ ಆಗ್ಬೋದು ಅಷ್ಟೇ ಕಾಯಿ. ಇವಾಗ ಕೊತ್ತಂಬರಿನೂ ಹಾಕೋಣ. ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿದ್ದೆ, ಊರಿಂದ ತೊಗೊಬಂದಿರೋದಿತ್ತು, ವೇಸ್ಟ್ ಆಗುತ್ತಲ್ಲ ಅಂತ ಹಾಕ್ತಿದ್ದೀನಿ. ಕೊತ್ತಂಬರಿ ಸ್ವಲ್ಪನೇ ಹಾಕಿ, ಏನಿಲ್ಲ ಅದು ಫ್ಲೇವರಿಗೆ ಅಷ್ಟೇ ಕೊತ್ತಂಬರಿ ಹಾಕ್ತಿರೋದು. ಸಾಂಬಾರು ತುಂಬ ಚೆನ್ನಾಗಾಗುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಉರಿ ಕಡಿಮೆಲೇ ಇರಲಿ, ಸ್ವಲ್ಪ ಬೇಗ ಅಂದರೆ ಉಕ್ಕು ಬರೋದು ಜಾಸ್ತಿ, ಇದು ಬೇಗ ಬಂದ್ಬಿಡುತ್ತೆ. ಹಾಗಾಗಿ ಉರಿ ಕಡಿಮೆ ಇಟ್ಕೊಂಡೇ ಬೇಯಿಸ್ಕೊಳ್ಳೋಣ. ಬೇಗ ಮಾಡ್ಕೊಂಡ್ರೆ ಈ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ, ಬೇಗ ಆಗುತ್ತಲ್ಲ ಅಂತ ಮಾಡಲ್ಲ ಅಷ್ಟೇ. ಇದು ರಸಂ ಥರನೇ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ, ಮುದ್ದೆಗಿಂತ ಅನ್ನಕ್ಕೆ ಇದು ಸಾಂಬಾರು ತುಂಬ ಹೇಲ್ ಮಾಡಿಸ್ದಾಗಿರುತ್ತೆ. ಇದು ಹೂರ್ಣ ಹಾಕಿದ್ದು ಎಕ್ಸ್ಟ್ರಾ ಆಪ್ಷನಲ್ಲು, ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ. ಹೂರ್ಣ ಹಾಕ್ಲೇಬೇಕು ಅನ್ನೋದೇನಿಲ್ಲ, ಇದು ಹುಳಿ ಸಾಂಬಾರು ಥರನೇ ರಸಮ್ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಅದೇ ಅದು ಬೇಡ, ನನ್ಗೆ ಸಿಹಿ ಸಿಹಿ ಹೊಡೆಯುತ್ತೆ ಅನ್ನೋದಿದ್ರೆ ಬೇಡ. ಇದು ಹುಳಿ ಮತ್ತು ಖಾರ ಸ್ವೀಟ್ ಎರಡು ಮೂರು ಥರನೇ ಮಿಕ್ಸ್ ಇರುತ್ತೆ, ಚೆನ್ನಾಗಿರುತ್ತೆ ಅನ್ನಕ್ಕೆಲ್ಲ. ನಿಮಗೆ ಇಷ್ಟ ಆಗಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ. ಈಗ ಆಯಿತು ಸಾಂಬಾರು, ಅನ್ನದ ಜೊತೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸಾಂಬಾರು ಬೆಂದಿದೆ. ಸಾಂಬಾರಂತೂ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ತು ಟೇಸ್ಟ್ ಅಂತೂ ಸೂಪರಾಗಿದೆ. ಎಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊತೀನಿ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರಲ್ವಾ, ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.